ಹಲಗಾ ಮಚ್ಚೆ ಬೈಪಾಸ್ ರಸ್ತೆ ಕಾಮಗಾರಿ ನಡೆಯುತ್ತಿರುವುದನ್ನು ವಿರೋಧಿಸಿ ರೈತರು ಬೆಳಗಾವಿಯಲ್ಲಿ ಉರುಳು ಸೇವೆ ಮಾಡಿ ತೀವ್ರ ಪ್ರತಿಭಟನೆ ನಡೆಸಿದ್ರು. ಕೃಷಿ ಜಮೀನಿನಲ್ಲಿ ಹಲಗಾ ಮಚ್ಚೆ ಬೈಪಾಸ್ ರಸ್ತೆ ಕಾಮಗಾರಿ ನಡೆಸುತ್ತಿರುವುದನ್ನು ವಿರೋಧಿಸಿ ನೇಗಿಲ ಯೋಗಿ ರೈತ ಸಂಘದಿಂದ ನೇತೃತ್ವದಲ್ಲಿ ರೈತರು ಬೆಳಗಾವಿಯಲ್ಲಿ ತೀವ್ರ ಪ್ರತಿಭಟನೆ ನಡೆಸಿದ್ರು. ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆ ನಡೆಸಿದ ರೈತರು ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಹಲ್ಗಾ, ಹಳೆ ಬೆಳಗಾವಿ, ಮಾಧವಪುರ, ವಡಗಾಂವ್, ಅನಗೋಳ್, ಮಜ್ಗಾಂವ್, ಯಳ್ಳೂರ್, ಮಚ್ಚೆ ರೈತರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ರೈತರು ಉರುಳು ಸೇವೆ ಮಾಡಿದ್ರು. ರೈತರ ಪ್ರತಿಭಟನೆಗೆ ಎಂಇಎಸ್ ಮುಖಂಡ ರಮಾಕಾಂತ್ ಕೊಂಡುಸ್ಕರ್ ಸಾಥ್ ನೀಡಿದ್ರು. ಹಲ್ಗಾ ಮಚ್ಚೆ ಕಾಮಗಾರಿ ನಿಲ್ಲಿಸುವಂತೆ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ನೇಗಿಲಯೋಗಿ ರೈತ ಸಂಘದ ರವಿ ಪಾಟೀಲ್ ಮಾತನಾಡಿ, ಫಲವತ್ತಾದ ಭೂಮಿ ಇದೆ. ಹಲ್ಗಾ ಮಚ್ಚೆ ಕಾಮಗಾರಿ ಕಾನೂನು ಬಾಹಿರವಾಗಿದೆ. 1 ಎಕರೆ ಭೂಮಿ ಹೊಂದಿರುವ ಬಡ ರೈತರು ಇದ್ದಾರೆ. ಅಕ್ರಮವಾಗಿ ಜಮೀನು ಸ್ವಾಧೀನಪಡಿಸಿಕೊಳ್ಳಲು ಅಧಿಕಾರಿಗಳು ಮುಂದಾಗಿದ್ದಾರೆ. ರೈತ ಕುಲವನ್ನ ವಿರೋಧಿಸಿದ ಯಾರೂ ಕೂಡ ರಾಜಕಾರಣಿಗಳು ಯಾರೂ ಉಳಿಯುವುದಿಲ್ಲ. ರಾಜ್ಯ ಸರ್ಕಾರ ಕೂಡ ನುಡಿದಂತೆ ನಡೆಯದೆ ಅಂತಹ ಸುಳ್ಳು ಹೇಳುತ್ತಿದೆ. ರಾಜ್ಯದಲ್ಲಿ ಎಲ್ಲಾ ವಸ್ತುಗಳು ದುಬಾರಿ ಮಾಡಲಾಗಿದೆ. ಮದ್ಯದ ದರ ಕೂಡ ಏರಿಕೆ ಮಾಡಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ರೈತ ಮುಖಂಡ ರಾಜು ಮರ್ಮೆ ಮಾತನಾಡಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಬೆಳಗಾವಿಯ 9 ಗ್ರಾಮಗಳ ರೈತರು ಹಲ್ಗಾ ಮಚ್ಚೆ ಬೈಪಾಸ್ ರಸ್ತೆ ಕಾಮಗಾರಿಗೆ ವಿರೋಧ ಮಾಡುತ್ತಿದ್ದೇವೆ. 2019ರಿಂದ ಇಲ್ಲಿಯವರೆಗೂ ವಿರೋಧ ಮಾಡಿಕೊಂಡು ಬಂದಿದ್ದೇವೆ. ಅಧಿಕಾರಿಗಳು ಹೈಕೋರ್ಟ್ನ ನಕಲಿ ಪತ್ರ ತೋರಿಸಿ ಕಾಮಗಾರಿ ಆರಂಭಿಸಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಕಾಮಗಾರಿ ನಿಲ್ಲಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿಭಟನೆಗೆ ರೈತ ಮುಖಂಡ ರವಿ ಪಾಟೀಲ್, ಎಂಇಎಸ್ ಮುಖಂಡ ರಮಾಕಾಂತ್ ಕೊಂಡುಸ್ಕರ್, ರಾಜು ಮರ್ವೆ ಸೇರಿ ನೂರಾರು ಹಲಗಾ ಮಚ್ಚೆ ಗ್ರಾಮದ ರೈತರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರ ಇಲ್ಲಿಯ ಬೆಳಗಾವಿ ನಗರ ಹಾಗೂ ಸುತ್ತಮುತ್ತ ಗ್ರಾಮಗಳೆಲ್ಲ 9 ಊರಿನಲ್ಲಿಯ ಅಲ್ಪ ಭೂಧಾರಕ ಸಣ್ಣ ಅತಿ ಸಣ್ಣ ರೈತರಿಗೆ ಮಣ್ಣಲ್ಲಿ ಹಾಕಲಿಕ್ಕೆ ವರ್ಷಕ್ಕೆ 3 ಬೆಳೆ ಬರುವ ಭೂಮಿನಲ್ಲಿ ಹಲಗಾ ಮಚ್ಚೆ ಬೈಪಾಸ್ ಮಾಡ್ತಾ ಇದ್ದಾರೆ. ಅದು ನಾವು 2002ರಿಂದ ಇವತ್ತಿನ ಮಟ್ಟ ನಾವು ಅದಕ್ಕೆ ವಿರೋಧಿಸಿದ್ದೇವೆ. ಅಂದ್ರೂ ಸಹ 2019ರಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಮಾಡ್ಲಿಕ್ಕೆ ಚಾಲು ಮಾಡಿತ್ತು. ಅದು ನಾವು ಅದು ಮಾನ್ಯ ಉಚ್ಚ ನ್ಯಾಯಾಲಯ ಹೋಗಿ ಸ್ಟೇ ತಂದ ಕೇಸೆ ಅದು ಬಂದ್ ಮಾಡಿದ್ದು. ಆದ್ರ ಈಗ ಬಂದಿದ್ದ ನಾವು ರೈತರು ತಂದಿದ್ದ ಸರ್ಕಾರ ಈಗ ಮತ್ತ ಹಲಗಾ ಮಚ್ಚೆ ಬೈಪಾಸ್ ಮಾಡಾಕೆ ಡೂಪ್ಲಿಕೇಟ್ ಸ್ಟೇ ಹಾಕಿ ಅವ್ರ ಇದ ಬೈಪಾಸ್ ರಸ್ತೆ ಕೆಲ ಕಾಮಗಾರಿ ಚಾಲು ಮಾಡಿದಾರ. ಯಾಕಂದ್ರ ನಾವ ಮಾನ್ಯ ಉಚ್ಚ ನ್ಯಾಯಾಲಯ ಹೋದಾಗ ಬೆಳಗಾವಿಯ 0 ಪಾಯಿಂಟ್ ಮುಖ್ಯ ಫಿಶ್ ಮಾರ್ಕೆಟ್ ನಲ್ಲಿ ಇದೆ. ಆದ ಫಿಶ್ ಮಾರ್ಕೆಟ್ ನಲ್ಲಿ ಪಾಯಿಂಟ್ ಅವರ ಇದ ಬೇಕಾಯ್ದೇಶಿರ ಅಂದ್ರ ಕಾನೂನುಬಾಹಿರವಾಗಿ ಅಲಾರ್ವಾಡ್ ಬ್ರಿಡ್ಜ್ ಕಡೆ ಬದಲಾಯಿಸಿದ್ದಾರೆ. ಅದು ಬೇಕಾಯ್ದೇಶಿರ ಐತಿ. ಅದ್ರ ಸಲುವಾಗಿ ಆ ಪೀಸ್ ಪೈಲಾ ಅದಕ್ಕಿಂತ ಎಲ್ಲರ್ಕಿಂತ ಪೈಲಾ ಆ 0 ಪಾಯಿಂಟ್ ಪೈಲಾ ಫಿಕ್ಸ್ ಮಾಡ್ರಿ, ಆಮೇಲೆ ಕೆಲಸ ಚಾಲು ಮಾಡ್ರಿ ಅಂತ ನಮ್ಮ ಸರ್ಕಾರಕ್ಕೆ ವಿನಂತಿ ಐತಿ. ಮತ್ತ ಆ ಬೈಪಾಸ್ ರದ್ದು ಮಾಡಬೇಕು. ಮತ್ತ ಇವತ್ತಿಂದ ಇವತ್ತನ ಅದ್ ಬೈಪಾಸ್ ರಸ್ತೆ ಕೆಲಸ ಬಂದ್ ಮಾಡಿ ರೈತರಿಗೆ ಸಮಾಧಾನ ಕೊಡಬೇಕು ಅಂತ ಸರ್ಕಾರ ಕಡೆ ನಮ್ಮ ಒತ್ತಾಯ. ಮೊನ್ನೆ ನಾವ್ ಏನ್ ಮಾಡಿದ್ವು, ನಾವು ಕೆಲಸ ಮಾಡುವಾಗ ನಾವು ವಿರೋಧಿಸಿದ್ದೀವಿ. ಅವ್ರ ಏನ್ ಕಾಗದ ಪತ್ರ ತೋರಿಸಿದ್ರಲ್ಲ, ಅದ್ರಾಗ ಏನೂ ಇಲ್ಲ. ಆ ಸ್ಟೇ ತೋರ್ಸದ್ರಲ್ಲ, ಸ್ಟೇಟ್ಗೆ ಸಂಬಂಧ 0 ಪಾಯಿಂಟ್ ಮತ್ತು ಸ್ಟೇಗೆ ಸಂಬಂಧ ಇಲ್ಲ. ಯಾವತ್ತುವರೆಗೆ 0 ಪಾಯಿಂಟ್ ತೋರ್ಸಂಗಿಲ್ಲ ಆವತ್ತಿನವರೆಗೆ ಆ ಕೆಲಸ ಮಾಡಬಾರ್ದು ಮತ್ತು ರೈತರ ಜಮೀನೊಳಗೆ ಕಾಲ್ ಹಾಕಬಾರ್ದು, ಅವ್ರ ಬೆಳೆನೂ ನಾಶ ಮಾಡಬಾರ್ದು ಅಂತ ಈ ಒಂದು ಆರ್ಡರ್ ಆಗಿದೆ. ಆದ್ರೂ ಕೂಡ ಅವ್ರು ಡೂಪ್ಲಿಕೇಟ್ ಆರ್ಡರ್ ತಂದ್ ಕೇಸೆ ನಮ್ಗೆ ತೋರಿಸ್ ಕೇಸೆ ಕೆಲಸ ಚಾಲು ಮಾಡಿ ಕೇಸೆ ರೈತರಿಗೆ ಮಣ್ಣಾಗ ಹಾಕೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನಾನು ರಾಜು ಮರ್ವೆ ಅಂತ, ಅಧ್ಯಕ್ಷ, ಬೆಳಗಾವಿ ತಾಲೂಕಾ ರೈತ ಸಂಘಟನಾ ಅಧ್ಯಕ್ಷ.